ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, Mamatha Manjunatha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಉಜ್ಜಿನಿಗೆ ಹೋಗ್ತಾ ಇದ್ದೀವಿ. ನಮ್ಮ ದಾವಣಗೆರೆಯಿಂದ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಉಜ್ಜಿನಿಗೆ ಹೋಗ್ತಾ ಇದ್ದೀವಿ. ಉಜ್ಜಿನಿಗೆ ಯಾಕೆ ಹೋಗ್ತಿದ್ದೀವಿ ಅಂದರೆ ನಮ್ಮ ಅಕ್ಕನ ಮನೆ ದೇವರದು, ಹಾಗಾಗಿ ಸಿದ್ದೇಶ್ವರ ದೇವರಿದೆ ಅಲ್ಲಿ, ಸಿದ್ದೇಶ್ವರ ಟೆಂಪಲ್ಲು, ಹಾಗಾಗಿ ಅಲ್ಲಿಗೆ ಹೋಗ್ತಿದ್ದೀವಿ. ಈ ವಿಡಿಯೋ ಬಂದುಬಿಟ್ಟು ದೀಪಾವಳಿ ಹಬ್ಬದ ಅಮಾವಾಸ್ಯೆ ದಿನ ಹೋಗಿದ್ದಿದ್ದು. ಅಮಾವಾಸ್ಯೆ ದಿನ ಹೋಗಿದ್ದ ವಿಡಿಯೋ ಇವತ್ತು ಹಾಕ್ತಿದ್ದೀನಿ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ವಿಡಿಯೋ ಹಾಕೋದು ಲೇಟ್ ಆಯಿತು, ಹಂಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ಇದು ಕಾರಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಪಕ್ಕದಲ್ಲಿರೋದು ನಮ್ಮ ಅಕ್ಕ, ಆಮೇಲೆ ನಾನು, ಮುಂದೆ ಅಮ್ಮ, ಆಮೇಲೆ ನಮ್ಮ ತಮ್ಮನ ಹೆಂಡ್ತಿ ಅವರೆಲ್ಲ ಕೂತಿದ್ರು. ಆಮೇಲೆ ನೆಕ್ಸ್ಟು ಚೇಂಜ್ ಆದ್ವಿ ಎಲ್ಲರೂ ಇಳಿದು. ಮತ್ತು ನನ್ನ ಮಗ ನಿದ್ದೆ ಮಾಡೋಕತ್ತಿದ್ರು, ಹಂಗಾಗಿ ಅವ್ರನ್ನ ಹಿಂದಕ್ಕೆ ಕಳಿಸಿದ್ರು. ನೋಡಿ ನನ್ನ ಮಗ ನಿದ್ದೆ ಮಾಡ್ತಿದ್ದಾನೆ, ಎಷ್ಟು ನಿದ್ದೆ ಮಾಡ್ತಿದ್ದಾನೆ. ಮುಂದೆ ಓಡಿಸ್ತಿರೋದು ನಮ್ಮ ಅಕ್ಕನ ಮಗ. ನಮ್ಮ ಬ್ರದರು ಮಾತ್ರ ಬಂದಿದ್ದಿಲ್ಲ, ನಾವೇ ಹೋಗ್ತಿರೋದು. ಅವರು ಕೆಲಸ ಇದೆ ಅಂತ ಬರಲಿಲ್ಲ, ನಮ್ಮನ್ನೇ ಕಳಿಸಿದ್ರು. ಹಾಗಾಗಿ ನಾವಿಷ್ಟು ಜನ ಹೋಗ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನ್ನ ಮಗ ಅಂತೂ ಬರೀ ನಿದ್ದೆ ಮಾಡೋ ಕೆಲಸ ಆಗಿಬಿಡ್ತು, ಬರೇ ನಿದ್ದೆ ನಿದ್ದೆ ನಿದ್ದೆ. ಯಾಕೆಂದರೆ ಸ್ವಲ್ಪ ಅವ್ನು ಜಾಸ್ತಿ ನಿದ್ದೆ ಮಾಡಲ್ಲ, ಸ್ವಲ್ಪ ಓದೋದು ಜಾಸ್ತಿ ಇರುತ್ತೆ, ಹಂಗಾಗಿ ನಿದ್ದೆ ಮಾಡಿರಲ್ಲ, ಹಂಗಾಗಿ ಮಲ್ಕೊಂಡಿದ್ದ. ನಾನು ಕೂತ್ಕೊಂಡಿದ್ದೆ ಫ್ರೆಂಡ್ಸ್. ನಮ್ಮಮ್ಮರೆಲ್ಲ ಮಾತಾಡ್ತಿದ್ರು, ಬಟ್ ಅದು ನಾನು ವಾಯ್ಸ್ ಕೊಟ್ಟಿಲ್ಲ, ಯಾಕಂದರೆ ಅಲ್ಲಿ ಸಾಂಗ್ ಹಾಕಿದ್ರು ಕಾರಲ್ಲಿ, ಹಾಗಾಗಿ ಕಾಪಿ ರೈಟ್ ಬರುತ್ತೆ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಮ್ಯೂಟ್ ಮಾಡಿ ಅದನ್ನು. ಇದು ಅಮಾವಾಸ್ಯೆ ದಿನ ಹೋಗಿದ್ವಲ್ಲ, ಹಂಗಾಗಿ ಬೆಳಗ್ಗೆ ಒಂದು ಹತ್ತು ಗಂಟೆಗೇನೋ ಬಿಟ್ವಿ ಫ್ರೆಂಡ್ಸ್ ಮನೆ. ಬರೋದು ಒಂದು ನಾಲ್ಕು ಗಂಟೆಗೇನೋ ಬಂದ್ವಿ. ನೋಡಿ ಬಂದ್ವಿ, ಇದೇ ದೇವಸ್ಥಾನ.
ಏ ಇಲ್ಲಿ ಬೇಡ.
ಅಲ್ಲಿ ಎಲ್ಲ ಅಂಗಡಿಗಳು ಇದ್ದಾವೆ ಫ್ರೆಂಡ್ಸ್. ದೇವಸ್ಥಾನ ಮಾತ್ರ ಸೂಪರಾಗಿರುತ್ತೆ. ವರ್ಷ ತೇರಾಗುತ್ತೆ ಈ ದೇವ್ರದ್ದು, ಸಿದ್ದೇಶ್ವರ ದೇವರು. ಚೆನ್ನಾಗಾಗುತ್ತೆ ತೇರು ಮಾತ್ರ. ಆಮೇಲೆ ಎಣ್ಣೆ ಹಾಕೋದು ಅಂತ ಒಂದು ಇರುತ್ತೆ ಟೆಂಪಲ್ ಮೇಲೆ, ಅದನ್ನು ತೋರಿಸ್ತೀನಿ.
ಕ್ಯೂ ನಿಂತ್ಕಂತೀರಾ?
ಅಲ್ಲಿ ಮುಂದೆ ಹೋಗ್ತಿರೋದು ನಮ್ಮ ಅಕ್ಕ ಫ್ರೆಂಡ್ಸು. ಅಂದರೆ ಅಮಾವಾಸ್ಯೆ ದಿನ ಅಂತೂ ತುಂಬ ರಶ್ ಇರುತ್ತೆ ಇದು ದೇವಸ್ಥಾನ. ಕ್ಯೂ ಇತ್ತು, ಹಂಗಾಗಿ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ. ತುಂಬ ಕ್ಯೂ ಇತ್ತು, ಆದರೂ ಏನೂ ಆಗಲ್ಲ ಅಂತ ಕ್ಯೂವಲ್ಲಿ ನಿಂತ್ಕೊಂಡ್ವಿ ಫ್ರೆಂಡ್ಸ್ ಒಳಗಡೆ. ಇವಾಗ ಅಮಾವಾಸ್ಯೆಗೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಎಲ್ಲೇ ಹೋದರೂ ತುಂಬ ಕ್ಯೂ ಇರುತ್ತೆ ಫ್ರೆಂಡ್ಸ್. ಇವಾಗಂತೂ ನೋಡಿ ಒಳಗಡೆ ಹೋಗೋಕ್ಕೆ ತುಂಬ ಕ್ಯೂ ಇತ್ತು, ನಿಂತ್ಕೊಂಡ್ವಿ ನಾವು. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಊಟನೂ ಇರುತ್ತೆ ಅಮಾವಾಸ್ಯೆಗೆ, ಚೆನ್ನಾಗಿತ್ತು ಊಟನೂ, ತೋರಿಸ್ತೀನಿ ಆಮೇಲೆ. ನೋಡಿ ಎಷ್ಟು ಕ್ಯೂ ಇದೆ, ಸುತ್ತರ್ಕೊಂಡು ಬರಬೇಕಿತ್ತು, ಹಾಗಾಗಿ ನಾವು ನಿಂತ್ಕೊಂಡ್ವಿ. ಆಮೇಲೆ ಅವತ್ತು ಬೇರೆ ತುಂಬ ಬಿಸಿಲಿತ್ತು ಫ್ರೆಂಡ್ಸು, ತುಂಬ ಅಂದರೆ ತುಂಬ ಇತ್ತು ಬಿಸಿಲು, ನಿಂತ್ಕೊಳಕ್ಕಾಗ್ತಿರ್ಲಿಲ್ಲ. ನಾನು ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೋಗಿ ಕೂತ್ಕೊಂಡ್ಬಿಟ್ಟೆ, ನನ್ನ ಕೈಲೂ ಆಗಲಿಲ್ಲ. ನಮ್ಮಮ್ಮ ನಾನು ಹೋಗಿ ಕೂತ್ಕೊಂಡ್ಬಿಟ್ವಿ. ಅದು ಎಂಟ್ರೆನ್ಸು ಫ್ರೇ ಫ್ರೆಂಡ್ಸ್ ಎಲ್ಲ ಕಡೆ ಕಾಣುತ್ತಿರೋದು ಅದು ಇದು ಎಂಟ್ರೆನ್ಸು. ಬಟ್ ನಾವು ಈ ಕಡೆ ಬಂದ್ವಿ, ಈ ಕಡೆ ಎಂಟ್ರೆನ್ಸ್ ಇಲ್ಲ ಅಷ್ಟೊಂದು, ಜಾಸ್ತಿ ಜನ ಈ ಕಡೆ ಆಸೆ ಬರೋದು. ಹಾಗಾಗಿ ನೋಡಿ ಎಷ್ಟು ಕ್ಯೂ ನಿಂತಿದ್ದಾರೆ ಎಲ್ಲರೂ. ನನ್ನ ಮಗನೂ ನಿಂತ್ಕೊಳ್ಳಿಲ್ಲ ಫ್ರೆಂಡ್ಸ್, ಅವನು ಕೂತ್ಕೊಂಡ್ಬಿಟ್ಟ, ಅಮ್ಮ ನನ್ನ ಕೈಲಾಗಲ್ಲ ಅಂತ.
ಮೊನ್ನೆನು ಮಾಡಿ
ಹಾಗಾಗಿ ನಾವು ಹೋಗಿ ಕೂತ್ಕೊಂಡ್ವಿ ಆ ಕಡೆ.
ಮೊನ್ನೇನು ಮಾಡಿದ್ದೆ, ಇನ್ನು ಮೊನ್ನೆ ಮಾಡಿದ್ದೀನಿ.
ನೋಡಿ ಇಲ್ಲಿ ಬಂದು ಕೂತ್ಕೊಂಡಿದ್ವಿ, ಸುತ್ತ ಕಟ್ಟೆ ಇದೆ ಇದು. ಇದು ದೇವಸ್ಥಾನ ಮುಂದೆ ಇಲ್ಲಿ ಕೆಂಡ ಇದನ್ನ ಹಾಕಿದ್ರು ಬೆಂಕಿನ, ಅದನ್ನ ನೋಡ್ಕೊತ ಕೂತಿದ್ವಿ. ದೇವಸ್ಥಾನ ಮಾತ್ರ ಹಳೆಯ ಕಾಲದ್ದು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ದೇವಸ್ಥಾನ.
ಬಾಯ ಕೊಟ್ಬಿದ್ದಿ ನೀನು ಫೋನ್ನ ಫೋನ್ ಬಾಯಾಗ ಕೊಟ್ಟಿ ನೀನು.
ನೋಡಿ ಕ್ಯೂವಲ್ಲಿ ಬಂದು ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಬಟ್ ಅಲ್ಲೂ ವಿಡಿಯೋ ತೆಗಿಯಂಗಿಲ್ಲ ಅಂತ ಇತ್ತು, ಆದರೂ ನಾನು ಸ್ವಲ್ಪ ತಗೊಂಬಂದಿದ್ದೀನಿ ದೇವ್ರನ್ನ, ಅದರಲ್ಲೂ ಬಚ್ಚಿಕೊಂಡು ತೊಗೊಂಬಂದಿದ್ದೀನಿ ಸ್ವಲ್ಪ ದೇವ್ರನ್ನ. ಚೆನ್ನಾಗಿತ್ತು ಒಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ ಸಿದ್ದೇಶ್ವರ ಟೆಂಪಲ್ಲು, ಸಿದ್ದೇಶ್ವರ ಸ್ವಾಮಿ ದೇವರು. ಅಲ್ಲಿ ಸುತ್ತಲೂ ಈ ಥರ ದೇವರುಗಳಿದ್ವು, ಅದನ್ನು ಸ್ವಲ್ಪ ತಕ್ಕೊಂಡೆ.
ಇದೇನು ಹಿಂದೆ ಬ್ಲ್ಯಾಕ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ವರ್ಷ ಎಣ್ಣೆ ಹಾಕ್ತಾರೆ ಫ್ರೆಂಡ್ಸ್. ಎಷ್ಟು ಎಣ್ಣೆ ಹಾಕಿದರೂ ಅದು ಹೀರ್ಕೊಳ್ಳುತ್ತೆ. ವರ್ಷ ಅದನ್ನು ಮಾಡ್ತಾರೆ. ಎಷ್ಟು ಎಣ್ಣೆ ಅಂದರೆ ತುಂಬ ಎಣ್ಣೆ ಹಾಕ್ತಾರೆ ಫ್ರೆಂಡ್ಸ್ ಅದ್ರ ಮೇಲೆ, ತುಂಬ ಹೀರ್ಕೊಳ್ಳುತ್ತೆ ದೇವಸ್ಥಾನ ಅದು. ಹಿಂದ್ಗಡೆ ನೋಡಿ ಅದಕ್ಕೆ ಬ್ಲ್ಯಾಕ್ ಆಗಿದೆ, ಎಷ್ಟು ಚಂದ ಕಾಣಿಸ್ತಿದೆ ಅಲ್ವಾ ದೇವಸ್ಥಾನ ಮಾತ್ರ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಆಮೇಲೆ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ ಅಲ್ಲಿ, ಫೋಟೋ ಅದನ್ನು ತಳ್ಕೊಂಡು ಈಗ ಊಟಕ್ಕೆ ಹೋಗ್ತಾ ಇದ್ವಿ ಫ್ರೆಂಡ್ಸ್, ಪ್ರಸಾದ ತಿನ್ನೋಣ ಅಂತ. ನೋಡಿ ಅಲ್ಲಿ ಮೇಲ್ಗಡೆ ಮಾಡಿದ್ರು ಊಟಕ್ಕೆ, ಹಂಗಾಗಿ ಮೇಲ್ಗಡೆ ಹತ್ಕೊಂಡು ಹೋಗ್ತಾ ಇದೀವಿ. ಮೊದಲೆಲ್ಲ ಕೆಳಗಡೆ ಇತ್ತು, ಈಗ ಬೇರೆ ಮತ್ತೆ ಸಪ್ರೇಟ್ ಮಾಡಿದ್ದಾರೆ, ಈಗ ಮೇಲ್ಗಡೆ ಮಾಡಿದ್ದಾರೆ ಎಲ್ಲ. ಇವಾಗ ನಾವು ಮೊದಲು ಬಂದಾಗ ಈ ಥರ ಇರಲಿಲ್ಲ, ಈಗೆಲ್ಲ ಹೊಸ ಥರ ಮಾಡಿದ್ದಾರೆ ಊಟಕ್ಕೆ. ತುಂಬ ಜನ ಬಂದಿದ್ರು ನೋಡಿ ಫ್ರೆಂಡ್ಸ್. ಗೋಧಿ ಪಾಯಸ ಅನ್ನ ಸಾಂಬಾರು ಮಾಡಿದ್ರು. ನನಗಂತೂ ನೋಡಿ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಈ ಥರ ಸಿಸ್ಟಮ್ಮು ನಮ್ಮ ಧರ್ಮಸ್ಥಳದಲ್ಲಿ ನೋಡಿದ್ದೆ ನಾನು. ಇಲ್ಲಿ ತುಂಬ ಚೆನ್ನಾಗಿ ನೀಟಾಗಿ ಊಟ ಬಡಿಸೋದು ಎಲ್ಲ ಚೆನ್ನಾಗಿ ಮಾಡಿದರು. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಸೇಮ್ ಧರ್ಮಸ್ಥಳ ಏನೋ ಅಂದ್ಕೊಂಡ್ವಿ, ಆ ಥರ ಮಾಡಿದರು.
ನೀರ್ ನನಗೆ ಮೊದ್ಲೇ ನೀರು ಹಂಗ ಬರ್ತೈತಿ, ಹಂಗೆ ಬಂದ್ಬಿಟ್ಟು.
ನೋಡಿ ಈಗ ಅನ್ನ ಸಾಂಬಾರು ಇಡ್ತಾ ಇದ್ದಾರೆ. ಗೋಧಿ ಪಾಯಸ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಪಾಯಸ ಎಲ್ಲೇ ದೇವಸ್ಥಾನಕ್ಕೆ ಹೋದ್ರು ಎಲ್ಲೇ ಹೋದ್ರು ಪ್ರಸಾದ ಮಾತ್ರ ಸೂಪರಾಗಿ ಕೊಡ್ತಾ ಇದ್ದಾರೆ ಇವಾಗೆಲ್ಲ ಕಡೆ. ತುಂಬ ಚೆನ್ನಾಗಿತ್ತು ಪ್ರಸಾದ, ಉಣ್ಣೋಕ್ಕಂತೂ ತುಂಬ ಖುಷಿ ಆಯಿತು. ಅದರಲ್ಲೂ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ವಿ ನಾವು, ಬೆಳಗ್ಗೆ ತಿಂಡಿದ್ವಿ, ಇದು ಊಟ ಮಾಡಿದ್ದು ಎರಡು ಗಂಟೆ ಆಗಿತ್ತು ಆವಾಗಲೇ. ಹಾಗಾಗಿ ಹೊಟ್ಟೆ ಹಸುವಾಗ್ಬಿಟ್ಟಿತ್ತು, ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಪ್ರಸಾದ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀರು ಸಾರದು.
ಆಮೇಲೆ ಇಲ್ಲಿ ಕೈ ತೊಳ್ಕೊಳಕ್ಕೆ ಮಾಡಿದ್ರು, ಕೈ ತೊಳ್ಕೊಂಡು ನಿಂತ್ಕೊಂಡ್ವಿ. ಅಲ್ಲಿ ನಮ್ಮ ಅಮ್ಮಂದಿನ್ನೂ ಆಗಿದ್ದಿಲ್ಲ ಊಟ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ಊಟದ್ದು ಹಾಲು, ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ದೇವಸ್ಥಾನ ಆವಾಗಲೇ ಕೂತಿದ್ನಲ್ಲ, ಅಲ್ಲಿಗೆ ಬಂದ್ವಿ. ಅಲ್ಲಿ ನಂದಿ ಇತ್ತು, ಅಲ್ಲಿ ನಮಸ್ಕಾರ ಮಾಡಿಕೊಂಡು ಒಳಗಡೆ ಬಂದ್ವಿ. ನೋಡಿ ಇಲ್ಲಿ ಒಳಗಡೆ ತಣ್ಣಗಿತ್ತು, ಕೂತ್ಕೊಂಡು ಸ್ವಲ್ಪ ಹೊತ್ತು ಒಳಗಡೆ. ಅಲ್ಲಿ ವೀರಭದ್ರೇಶ್ವರ ಸ್ವಾಮಿ ಇತ್ತು ದೇವರು, ಅಲ್ಲಿ ಕೈ ಮುಗಿದು ಕೂತ್ಕೊಂಡ್ವಿ. ನೋಡಿ ವೀರಭದ್ರೇಶ್ವರ ಸ್ವಾಮಿ ಇದು ಚೆನ್ನಾಗಿತ್ತು. ಆಮೇಲೆ ಹೊರಗಡೆ ಬಂದ್ವಿ, ಮತ್ತೆ ಹೊರಗಡೆ ಬಂದ್ವಿ ಫ್ರೆಂಡ್ಸ್. ನೋಡಿ ಹೊರಗಡೆ ಬಂದ್ವಿ, ಟೈಮ್ ಆಗಿತ್ತು, ಹೋಗ್ಬೋಣ ಬೇಗ ಬೇಗ ಅಂತ. ಅದ್ರ ಬೇರೆ ದೀಪ ದೀಪಾವಳಿ ಹಬ್ಬ ಅಲ್ವಾ, ತಿರುಗ್ ದಿನ ಮತ್ತೆ ಎಲ್ಲ ಮನೆಗೆ ಬಂದು ಜೋಡಿಸ್ಕೊಳ್ಳೋದಿತ್ತು, ಹಬ್ಬಕ್ಕೆ ತಯಾರಿ ಮಾಡ್ಕೋಬೇಕಿತ್ತು ನಂದು. ಹಂಗಾಗಿ ಬಂದ್ವಿ ಬೇಗ. ನೋಡಿ ಫೋಟೋ ತಗೊತಾ ಇದ್ದೀವಿ, ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ತಮ್ಮನ ಹೆಂಡ್ತಿ. ಆಮೇಲೆ ಈಗ ನಾನು, ನಮ್ಮಮ್ಮ, ನಮ್ಮ ಅಕ್ಕ ನಿಂತ್ಕೊಂಡು ಫೋಟೋ ತಗೊಂಡ್ವಿ. ಇದಕ್ಕೆಲ್ಲ ನನ್ನ ಮಗ, ಇನ್ನು ಇಬ್ಬರು ಮಕ್ಕಳು ಬರಲಿಲ್ಲ ಅವರು, ನಮ್ಮ ಅಕ್ಕನ ಮಗ ನನ್ನ ಮಗ ಬರಲಿಲ್ಲ ಅವರು. ಇಂಥವಕ್ಕೆಲ್ಲ ಫೋಟೋ ತೆಗೆಸ್ಕೊಳಕ್ಕೆ ಬರೋದಿಲ್ಲ ಅವರು. ನೋಡಿ ಹೋಗ್ತಾ ಇದ್ದೀವಿ ಮನೆ ಕಡೆಗೆ. ನೋಡಿ ಇದೇ ಕಾರಲ್ಲೇ ಬಂದಿದ್ದು, ಇದೇ ಕಾರಲ್ಲೇ ಆರು ಜನ ಬಂದಿದ್ವಿ. ಆರು ಒಬ್ಬರು ಏಳು ಜನ ಅನಿಸುತ್ತೆ. ಅಲ್ಲಿ ಆಲ್ರೆಡಿ ಅರ್ಧ ಜನ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್ ಮನೆಗೆ. ನಾವೀಗ ಬಿಟ್ಟಿದ್ದೆ ಮೂರುವರೆ ಏನೋ ಆಗಿತ್ತು ಟೈಮಿಂಗ್ಸ್. ಊಟ ಗೀಟ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಸಮಾಧಾನ ಮಾಡಿಕೊಂಡು ಬಿಟ್ಟಿದ್ದೆ ಒಂದು ಮೂರುವರೆ ಆಗಿತ್ತು ಟೈಮಿಂಗ್ಸು. ಮೂರುವರೆಗೆ ಬಿಟ್ಟರು ನಮ್ಮ ದಾವಣಗೆರೆಗೆ ಹೋಗ್ಬೇಕು ಅಂದರೆ ಏನಿಲ್ಲ ಒಂದು ಆರು ಗಂಟೆ ಆಗುತ್ತೆ ಫ್ರೆಂಡ್ಸ್. ನೋಡಿ ಹೋಗ್ತಾ ಇದ್ದೀವಿ. ಇದು ಅಣಜಿ ಕೆರೆ. ಅಲ್ಲಿ ಹೋಗ್ತಾ ಇದು ಅಣಜಿ ಕೆರೆ ಐತಿ, ಅಣಜಿ ಕೆರೆ ತೋರಿಸ್ತಾ ಹೋಗ್ತಾ ಹೋಗ್ತಾ ಆಮೇಲೆ ಮಳೆ ಅಂದ್ರು ಮಳೆ ಫ್ರೆಂಡ್ಸು, ಫುಲ್ಲು ಮಳೆ ಬರ್ತಾಯಿತ್ತು. ಮುಂದೆ ರೋಡೇ ಕಾಣ್ತಿರ್ಲಿಲ್ಲ, ಅಷ್ಟೊಂದು ಮಳೆ ಬರ್ತಾಯಿತ್ತು. ನೋಡಿ ಎಷ್ಟು ಮಳೆ ಅವತ್ತು ಅಮಾವಾಸ್ಯೆ ದಿನ ತುಂಬ ಮಳೆ ಬಂದುಬಿಡ್ತು.
ನೋಡಿ ನನ್ನ ಮಗ ಮತ್ತೆ ನಿದ್ದೆ ಮಾಡ್ತಾ ಇದ್ದಾನೆ. <laughs> ನಿದ್ದೆ ಸೂರ ಅವನು ನನ್ನ ಮಗ. ಮಳೆ ಬರ್ತಾ ಇತ್ತಾ, ಒಳ್ಳೆ ತಣ್ಣಗಿತ್ತು. ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದ. ನಮಗೆ ಆಲ್ರೆಡಿ ನಿದ್ದೆ ಬಂದುಬಿಟ್ಟಿತ್ತು. ಮತ್ತು ಆಮೇಲೆ ನಮ್ಮ ಅಕ್ಕನ ಮಗ ಏನಾದರೂ ತಿಂತೀರಾ ಅಂತ ಕೇಳಿದರು. ಗೋಬಿ ಏನಾದರೂ ಕೊಡ್ಸಪ್ಪ ಅಂದ್ವಿ. ನೋಡಿ ಫ್ರೆಂಡ್ಸ್, ಹೋಟೆಲಿಗೆ ಬಂದ್ವಿ, ಡಾಬಾಗೆ ಬಂದಿದ್ವಿ. ಅಲ್ಲೇ ಎನ್ ಎಚ್ ಫೋರ್ ರೋಡಲ್ಲಿ ಇತ್ತು. ಫಸ್ಟು ಫ್ರೆಂಚ್ ಫ್ರೈಸ್ ತೊಗೊಂಡ್ವಿ. ಅದ್ಯಾಕೋ ಚೆನ್ನಾಗಿರಲಿಲ್ಲ, ಅವರು ಕಡಲೆ ಹಿಟ್ಟಲ್ಲಿ ಎದ್ದಿ ಹಾಕಿದ್ರು. ನನ್ನ ಮಗ ಫೋನ್ ನೋಡ್ತಿದ್ರು. ಅವರು ವೀಡಿಯೋಗೆ ಬರೋಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್. ಅವನು ಇನ್ನೊಬ್ಬ ನಮ್ಮ ಅಕ್ಕನ ಮಗ, ಹಂಗಾಗಿ ನಾನು ತೋರಿಸಿಲ್ಲ ಅವ್ರನ್ನ. ನಾವೇ ನೋಡ್ತಾಯಿದ್ವಿ. ನಮ್ಮಮ್ಮನೂ ಯಾಕೋ ತಿನ್ನಲಿಲ್ಲ, ಅವನು ತಿನ್ನಲಿಲ್ಲ, ನಾವೇ ತಿಂತಾಯಿದ್ವಿ. ಆಮೇಲೆ ಗೋಬಿನೂ ಹೇಳಿದ್ವಿ, ಗೋಬಿ ಬಂತು ನೋಡಿ, ಎಷ್ಟು ಕ್ರಂಚಿ ಗೋಬಿ ಬಂತು. ಮಳೆ ಬೇರೆ ಬರ್ತಾಯಿತ್ತಲ್ಲ, ಗೋಬಿ ಸೂಪರಾಗಿತ್ತು, ಚೆನ್ನಾಗಿತ್ತು, ತಿಂದ್ವಿ. ಎಲ್ಲ ಶೇರ್ ಮಾಡಿಕೊಂಡು ತಿಂದ್ವಿ ಫ್ರೆಂಡ್ಸ್. ಇದೇ ನೋಡಿ ಹೋಟೆಲ್ಲು, ಫ್ಯಾಮಿಲಿ ಇದರಲ್ಲಿ ಕೂತ್ಕೊಂಡಿದ್ವಿ ನಾವು. ಚೆನ್ನಾಗಿತ್ತು, ಸಿಂಪಲ್ಲಾಗಿತ್ತು ಡಾಬಾ ಮಾತ್ರ. ನೋಡಿ ಹೊರಗಡೆ ಬಂದ್ವಿ, ಹೋಗೋಣ ಮನೆ ಕಡೆಗೆ ಅಂತ. ಆಲ್ರೆಡಿ ಅಲ್ಲೇ ಆರು ಕಾಲು ಹಾಕಿ ಬಂದಿತ್ತು ಫ್ರೆಂಡ್ಸು. ದೀಪ ಮೇರೆ ಮುಡಿಸ್ಬೇಕಿತ್ತಲ್ಲ, ಹಂಗಾಗಿ. ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಲಾಗಲ್ಲಿ ಏನೇ ತಪ್ಪಿದ್ರು ಕ್ಷಮಿಸಿ ಅಂತ ಕೇಳ್ಕೊತಾ ಸಿಗೋಣ ಮುಂದಿನ ಲಾಗಲ್ಲಿ. Thank you so much.